ಸಮಯ ಅಂದ್ರೆ ಏನು
ಇದು ಒಂದು ಐದಾರು ವರ್ಷ ಆಯ್ತು ಹೇಳತ್ತೀರಿ ಹಿಂಗೆ ನೀವು.
ಅಂದ್ರ
ಸಮಯ ಅಂದ್ರೆ ಏನು? ನಾವು ಅಂಗಡಿಯಾಗ ಸಿಗ್ತಾವ ಅನ್ನೋದು ಅದು ಅಲ್ಲಪ್ಪ ಸಮಯ, ಇದು ಬೇರೆ ಅಂತ ನೀವು ಹೇಳುದು.
ಮಾಸ್ತರ, ಹತ್ತು ವರ್ಷಕ್ಕೆ ಹಿನ ಪನ್ನಾಸ್ ವರ್ಷ ಹೇಳಿದ್ರೆ ನಿಮಗೆ ತಿಳಿಲಿಕ್ಕಂದ್ರೆ ಏನ್ ಮಾಡುದು?
ಯಾಕ್ರಿ? ನಾ ಅಂದ್ರೆ ಏನು ನಮಗೆ ತಿಳುತ್ತಾನೆ ಹೇಳವ್ರ ನೀವು?
ನಿಮಗೆ ಎಲ್ಲಿ ತನ ತಿಳಿತದ ಅಲ್ಲಿ ತನ ಹೇಳಬೇಕಾಗ್ತದ.
ಹೇಳ್ರಿ ಹೇಳ್ರಿ ಹಂಗ.
ಸಮಯದ ಅರ್ಥ ಮೊದಲು ತಿಳಿಬೇಕು.
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗಿದೆ ಮಾತು ಹೇಳ್ಯಾನ.
ಏನಂತ?
ಅರ್ಜುನ, ಸಮಯ ವ್ಯರ್ಥ ಕಳಿಬೇಡ.
ಏನು ಸಮಯ ವ್ಯರ್ಥ ಗಳಿಬೇಡ,
ಸಮಯ ವ್ಯರ್ಥ ಕಳೆದಿ ಅಂದ್ರೆ ನಿನ್ನ ಜನ್ಮ ಏನಾಗ್ತದ?
ನಿಷ್ಫಲ ಆಗ್ತದ.
ನಿಷ್ಫಲ. ನೀವು ಒಂದು ಈಗ ಒಂದು ಸಮಯದಿದು.
ಅದ
ಯಾವ ಸಮಯ ಇದು? ಮನುಷ್ಯ ಜನ್ಮ ಅನ್ನೋದು ಒಂದು ಪರಮಾತ್ಮ ನಿಮ್ಗೆ ಸಮಯ ಕೊಟ್ಟಾನ.
ಹೌದು ಹೌದು ಹೌದು
ಇದು ಎಷ್ಟು ಚೌರ್ಯಾಂಶಿ ಯವನಿ ಒಳಗೆ ತಿರುಗಿ ಮನುಷ್ಯ ಜನ್ಮಕ್ಕೆ ಬಂದಿರಿ.
ಹೌದಲ್ಲ?
ಇದು ಒಂದು ಸಮಯ, ಇದರ ಒಳಗೆ ಚಾನ್ಸ್ ಅದ ನಿಮಗ.
ಅದ ಅದ ಅದ
ಇದು ಒಂದು ಸಮಯ ತಪ್ಪತಂದ್ರೆ ಏನಾಗ್ತದೆ? ಎಷ್ಟ್ ಎಷ್ಟೋ ನಾಯಿ, ನರಿ, ಹುಲಿ, ಕಂಟಿ, ಗಿಡ ಇವು ಮರಗಳನ್ನ ಆಗಿ ಅವೆಲ್ಲ ಮುಗಿಸಿ ಈ ಮನುಷ್ಯ ಜನ್ಮಕ್ಕೆ ಪರಮಾತ್ಮ ಕಳಿಸ್ಯಾನ.
ಏನಾಗ್ತದ್ರಿ? ಹಾ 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 ಅದ
ಇದು ಒಂದು ನಮಗ ಸಮಯದ. ಈ ಸಮಯ ವ್ಯರ್ಥಗಳಿಬ್ಯಾಡ್ರಿ ಅಂತ ಹೇಳಿ ಭಗವಂತ ಗುರುಗಳು ಪದೇ ಪದೇ ಈ ಮನುಷ್ಯ ಜನ್ಮಕ್ಕೆ ಹೇಳ್ತಾರ.
ಹೌದು.
ಸಮಯ ಅಂದ್ರೆ ಏನ್ರಿ ಅಂದ್ರೆ ನಿಮಗ್ ತಿಳಿದಿಲ್ಲ.
ಹಾ
ಏ ನಮಗ್ ತಿಳಿದದ್ರಿ ಸಮಯ ಅಂದ್ರ.
ಕೇಳ್ರಿ ಗೌಡ್ರ, ರಾಮಾವತಾರದಲ್ಲಿ
ಯಾಕ್ರಿ?
ಹೌದು.
ರಾಮಗ ಪಟ್ಟ ನಾಳಿಗೆ ಕಟ್ಟುನ ಅಂತ ಹೇಳಿ ವಿಚಾರ ಮಾಡಿದ್ರು.
ಏನೋ ಹೊತ್ತು ಹೊಂಡಲಕ್ಕ ಶ್ರೀರಾಮಚಂದ್ರನ ಪಟ್ಟು ಕಟ್ಟಬೇಕಂತ ಹೇಳಿ
ಎಲ್ಲಾ ಋಷಿ ಮುನಿಗಳು ಕೂಡಿದ್ರು.
ಹೌದು.
ನಾಳಿಗೆ ಪಟ್ಟ ಕಟ್ಟುದ, ನಾಳಿಗೆ ಕಟ್ಟುತ್ತೀನಂದುದು ಪಟ್ಟ ಹದಿನಾಲ್ಕು ವರ್ಷ ಹೋಯ್ತು.
ಹೊಟ್ಟಂಗ ದೂರ ಹೋಯ್ತೈತಿ ನಾವ್ ಒಮ್ಮೆ.
ಯಾಕ್ರಿ ನಾಳಿಗೆ ಕಟ್ತೀನಿ ಅನ್ನೋದು? ಅರೇ ತಮ್ಮ ನೋಡ್ರಿ, ಸಮಯ ಹೆಂಗದ, ಪರಮಾತ್ಮಗ ತಪ್ಪ್ಯಾದ.
ಹೌದು ಹೌದು ಹೌದು.
ನಾಳಿಗೆ ಕಟ್ತೀನಿ ಅನ್ನೋದು ಪಟ್ಟ ಹದಿನಾಲ್ಕು ವರ್ಷ ಹೋಗ್ಯದ. ನೀ ಅತಿ ನಾನು ಆರು ತಿಂಗಳಕ್ಕೆ ಹೊಲ ತೋಳವಿದ್ದೀನು, ಮೂರು ತಿಂಗಳಕ್ಕೆ ಮನಿ ತೋಳವಿದ್ದೀನು, ನೀ ಆರಾರು ತಿಂಗಳು ಸುದ್ದಿ ಹೇಳ್ತಿ, ಹೊತ್ತು ಹೊಂಡಟ್ಗೆ ಕಟ್ತೀನಿ ಅನ್ನೋದು ಹದಿನಾಲ್ಕು ವರ್ಷ ಹೋಗ್ಯದ, ತಪ್ಪ್ಯಾದ.
ತಪ್ಪ್ಯಾದ ತಪ್ಪ್ಯಾದ. ಹೌದು.
ಇದು ಮೊದಲು ಅರ್ಥ ಮಾಡ್ಕೊ. ಅದಕ್ಕ ಅಂತ ಪರಮಾತ್ಮಗ ಸಮಯ ತಪ್ಪ್ಯಾದ, ನಮಗೂ ತಪ್ಪುದು ಸ್ವಾಭಾವಿಕದ.
ಹೌದಲ್ಲ?
ಅದಕ್ಕೆ ಇಲ್ಲಿ ಹೇಳ್ತಾರ ಅವರು, ಈ ಸಮಯ ತಪ್ಪಲಾರ್ದಂಗ ನೀ ಪ್ರಯತ್ನ ಮಾಡು.
ಏನಂತ ಮಾಡು?
ಸಮಯದ ಗುರುತು ನಿಮಗೆ ಎಲ್ಲಿ ಆಗ್ತದ?
ಪರಮಾತ್ಮನನ್ನ ಕೂಡ್ಬೇಕಂತಕ್ಕಂತ ಇಚ್ಛಾ ಮಾಡು
ಮಾಡು.
ಈಗ ನೀವು ಎಲ್ಲಾರು ಛಟ್ಟಿ ಜಾತ್ರೆಗೆ ಬಂದಿರಿ. ನಾಳೆಗೆ ಇಲ್ಲಿ ಒಂಬತ್ತಕ್ಕೆ ಗಾಡಿ ಆದ, ಹತ್ತಕ್ಕೆ ಅಖಂಡ ಗಾಡಿ ಅದಾವ.
ಅದಾವ ಅದಾವ.
ಹೌದಿಲ್ರಿ?
ಹೌದು.
ಹತ್ತಕ್ಕೆ ಒಂದು ಗಾಡಿ ಬರ್ತದ. ಆ ಗಾಡಿಗೆ ಹೋಗಿ ಹಿಡಿಬೇಕಂತ ಹೇಳಿ ಬರ್ತದ ಗಾಡಿ ಅಂತ ಹೇಳಿ ಇಲ್ಲೇ ಕೂತೀರಿ. ಆ ಬಸ್ ಬಂದು ಬಿಜಾಪುರಕ್ಕೆ ಹೋಗ್ಯದ.
ಇವ್ರು ಇಲ್ಲೇ ಕೂತಾರ.
ನೀವು ಇಲ್ಲೇ ಕೂತೀರಿ, ಅವಾಗ ಓಡಿ ಹೋಗ್ತೀರಿ, ಬಸ್ ಹೋಗ್ಯದ.
ಹೌದು.
ಅಲ್ಲಿ ಬಸ್ ತಪ್ಪದ ಬಳಕ ನಿನಗೆ ಸಮಯದ ಗೊತ್ತಾಗ್ತದ. ನಾ ಸಮಯಕ್ಕೆ ಕರೆಕ್ಟ್ ಬಂದಿದಂದ್ರ ನಾ ಬಿಜಾಪುರ ಮುಟ್ಟುತ್ತಿದ್ದ, ಆ ಸಮಯಕ್ಕೆ ಹೋಯ್ತು.
ಒಂದು ಎರಡೇ ನಿಮಿಷ ಲೇಟ್ ಆಗೋದಕ್ಕ
ಯಾವಾಗ ಯಾವಾಗ ಗೊತ್ತಾಗ್ತದ ಸಮಯದ ಕಿಮ್ಮತ್ತಂದ್ರ ಬಸ್ ತಪ್ಪದ ಬಳಕ.
ಬಸ್ ಹೋದ ಬಳಕ.
ಕೋರ್ಟ್ದೊಳಗೊಂದು ಕೇಸ್ ನಡೆದದ.
ಹೌದು.
ಕೋರ್ಟ್ದೊಳಗೆ ಕೇಸ್ ನಡೆದದ. ಒಂದನೇ ತಾರೀಕಿಗೆ ಅದು ಕೇಸ್ ನಿನಗೆ ಬಿಡುಗಡೆ ಆಗುದದ.
ನಿಕಾಲ್ ಆಗೋದದ.
ಜಡ್ಜ್ ಸಾಹೇಬ್ ನಿನಗೆ ಕಟ್ಗಟ್ಟಿ ಒಳಗೆ ನಿಂದಿರಿಸಿ ಕೇಳಾವದಾನ.
ಹೌದು, ಅಂದ ಫೈನಲ್ ಅದ.
ಅಂದ ಫೈನಲ್ ಡಿಸಿಷನ್ ಅದ ಕೋರ್ಟ. ಅಲ್ಲಿ ಕೋರ್ಟಿನ ಮುಂದೆ ನಿಂತಿದಿ.
ಹಜಾರ್ ಆಗ್ಬೇಕಾಗ್ಯದ ನೀ.
ನೀ ಆ ಸಮಯದ ಅರ್ಥ ಗುರ್ಲ ಗುರುತಿಲ್ಲಾರ್ದೆ ಹೋಟೆಲ್ದಾಗ ಭಜಿ ತಗೊಂಡು ತಿನ್ಕೋತ ಕೂತಿದಿ. ಅವರು ಒದರಿ ಹೋಗಿಬಿಟ್ಟಾರ.
ಹೌದು ಹೌದು ಹೌದು.
ಹೌದಿಲ್ರಿ? ಅವಾಗ ಬಜಿ ತಿಂದು ಓಡಿ ಬಂದಿದಿ. ನಮ್ಮದು ಯಾವಾಗ ಬರ್ತದ್ರಿ? ನಿಮ್ಮದು ಬಂದು ಹೋಗ್ಯದ್ರಿ ಹೆಸರ.
ಹೌದು ಹೌದು ಹೌದು.
ಅವಾಗ ಗೊತ್ತಾಗ್ತದ ನಿನಗ ಅಲ್ಲಿ ನಿಂತಿದಂದ್ರೆ ನನಗೆ ಜೈಲು ಬಿಡುಗಡೆ ಆಗ್ತಿತ್ತು.
ಸಮಯದ ಕಿಮ್ಮತ್ತ.
ನಾ ಎರಡು ಭಜಿಗಾಗಿ ಅಲ್ಲಿ ನಾ ಟೈಮ್ ತಪ್ಪಿಸ್ಕೊಂಡ ನಾ ಮತ್ತೆ ಕೋರ್ಟ್ದೊಳಗೆ ಬೀಳ್ಬೇಕಾದಿತ್ತು ಅಂತ ಹೇಳಿ ಅವಾಗ ನಿನಗೆ ಸಮಯದ ಕಿಮ್ಮತ್ತು ಗೊತ್ತಾಗ್ತದೆ.
ಹೌದು ಹೌದು ಹೌದು.
ಹಂಗ ಈ ಮನುಷ್ಯ ಜನ್ಮದ ಸಮಯ ನಿಮಗೆ ಗೊತ್ತಾಗುದಿಲ್ಲ. ಅದಕ್ಕೆ ಪರಮಾತ್ಮ ಹೇಳ್ತಾನ, ಸಮಯ ವ್ಯರ್ಥ ಕಳಿಬ್ಯಾಡ್ರಿ.
ಹೌದು.
ಶರಣರು ಹೇಳ್ಯಾರ, ಗುರುವಿಗೆ ಜಾತಿ ಕೇಳಬ್ಯಾಡ್ರಿ,
ಏನು ಗುರುವಿಗೆ ಜಾತಿ ಕೇಳುವುದಿಲ್ಲ,
ದೇವರಿಗೆ ಪರೀಕ್ಷಾ ಮಾಡಬ್ಯಾಡ್ರಿ. ಇವು ಎರಡು ನೆನಪು ಹಿಡ್ರಿ. ಏನ್ ಮಾಡ್ಬೇಕು?
ಗುರುವಿಗೆ
ಗುರುವಿಗೆ ಜಾತಿ ಕೇಳಬಾರ್ದು, ಯಾರ ಪೈಕಿಯನ್ನು ಗುರು ಅಂತ ಹೇಳಿ ಕೇಳಬಾರ್ದು.
ಹಾ ಹಾ ಹಾ.
ದೇವರಿಗೆ ಪರೀಕ್ಷಾ ಮಾಡಬಾರ್ದು. ಯಾಕ?
ಯಾಕ?
ನಿಮಗ ಅಪರ್ಷನ್ ಅದ, ಒಂದು ಹೊಟ್ಟೆ ಗಂಟಾಗ್ಯದ.
ನಾವು ಥಿಕ್ಕೆ ಇದ್ದೇವೆ, ನಮ್ಗೇನು ಗಂಟಿಲ್ಲ.
ಏ ಕೇಳ ಬರೇ, ನಿಮಗ ಹೊಟ್ಟೆ ಗಂಟಾಗ್ಯದ, ನಿನ್ನ ಅಪರ್ಷನ್ ಆಗ್ಬೇಕಾಗ್ಯದ.
ಹೌದು.
ಅಲ್ಲಿ ಬಿಜಾಪುರದಾಗ ಸ್ಪೆಷಲಿಸ್ಟ್ ಡಾಕ್ಟರ್ ಅದಾನ, ಅವ ಬಹಳ ಕಮ್ಮಿ ಸಮಾಜದವ ಅದಾನ.
ಹಾ ಹಾ ಇರ್ಲಿಲ್ಲ.
ಯಾಕ್ರಿ? ಬಹಳ ಸಮಾಜ ಕೀಳು ಸಮಾಜದವ ಅದಾನ. ಖರೆ ಅವನೇ ಮಾಡ್ಬೇಕಾಗ್ಯದ, ಅವನು ಬಿಟ್ಟು ಮತ್ತೊಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ನೇ ಇಲ್ಲ. ಅಂದ ಬಳಕ ನೀ ಆ ಆಪರೇಷನ್ ಮಾಡ್ಕೋತೀವೋ ಏನು ಬಿಡ್ತೀವೋ?
ಈ ಹೊಟ್ಟೆನ ಗಂಟು ಕಡೆಕ್ ಆಗ್ಬೇಕಾದ್ರೆ ಮಾಡ್ಕೊಳ್ಳೇಬೇಕ್ರಿ.
ಆ ಡಾಕ್ಟರ್ಗೆ ಜಾತಿ ಕೇಳುದಿಲ್ಲ ಯಾಕ್ರಿ?
ಇಲ್ಲ ಇಲ್ಲ
ಏನಿಟ್ಟು ಇಲ್ಲಿ ಇಲ್ಲಿ ಕೋಟಿ ಜನ ಕೂಡಿರಿ, ಯಾರ ಜಾತಿ ಕೇಳಿ ಹೋದವ್ರು ಇದ್ದೀರಿ ಅಂತ ದವಾಖಾನಿಗೆ?
ಇಲ್ಲ ಇಲ್ಲ
ಇಲ್ಲ. ಅವ ಯಾರ್ಯಾಕಿರಲ್ಲ, ನನ್ನ ರೋಗ ಹೋಗ್ಬೇಕು, ಇದು ಒಂದೇ ತಮ್ಮಲ್ಲಿ ಅದ.
ಹೌದು.
ಅದರಂತೆ ತನವ.
ಹಾ.
ಹೆಂಗ ನೀ ಜಾ ಡಾಕ್ಟರ್ಗೆ ಜಾತಿ ಕೇಳಾರ್ದೆ ನಿನ್ನ ಅಪರೇಷನ್ ಮಾಡ್ಕೊಂಡು ಒಳಗಿಂದ ರೋಗ ತೆಗಿತಿ, ಈ ಭವರೋಗ ತೆಗಿಬೇಕಾದ್ರ ಸೋತ್ರಿ ಬ್ರಹ್ಮನಿಷ್ಠ ಗುರುವಿಗೆ ಜಾತಿ ಕೇಳಬೇಡ, ನಿನಗೆ ಮೋಕ್ಷಕ್ಕೆ ಹೋಯ್ತಾನ ಅವನಿಗೆ, ಅವನಿಗೆ ಜಾತಿ ಕೇಳಬೇಡ, ಅವನ ಮೋಕ್ಷಕ್ಕೆ ಹೋಗ್ತಾನೆ.
ಹೌದು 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 ಹೌದು.
ಅದಕ್ಕೆ ಶರಣರು ಹೇಳ್ತಾರ, ಇಂಥ ಸಮಯವನ್ನು ನೀ ವ್ಯರ್ಥ ಕಳಿಬೇಡಪ್ಪ ಅಂತ ಹೇಳಿ ತಮಗ ಒತ್ತು ಕೊಟ್ಟ ಹೇಳಕತ್ಯಾರ.
ಹೌದು.
ಇರ್ಲಿ,
ಇನ್ನು ಬರ್ಲಿ ಕಡೆ.
ನಮ್ಮ ಇಂದಿನ ದಿವಸ ಈ ಶ್ರೀಮಠದಲ್ಲಿ ಶಿರಾಡೋಣ ಗುರೂಜಿ ಅವರಿಗೆ ನಮಗ ಕಾರ್ಯಕ್ರಮ ಇದೇ ವರ್ಷ ಅಲ್ಲ, ಪ್ರತಿ ವರ್ಷ ನಡೀತದ.
ಹೌದು.
ಇಲ್ಲಿ ಒಂದು ವಿಷಯ ಪ್ರತಿಪಾದನೆ ಮಾಡ್ಯಾರ ಅವರು,
ಗುರೂಜಿ ಅವರು
ಅಪೇಕ್ಷೆ
ಮತ್ತು ನಿರಪೇಕ್ಷೆ,
ಇವು ಎರಡೂ ವಿಷಯ ನಡೆಸಬೇಕು.
ಹಾ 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 ಹಾ.
ತುಕಾರಾಮ್ ಮಹಾರಾಜರು ಯಾವಾಗ ನಡೆಸ್ತಾರ ಒಂದು ನಡೆಸಲಿ ಅಂತೇಳಿ ಎರಡು ವಿಷಯ ಇಟ್ಟಾರ.
ಇಟ್ಟಿ ಅಂದ್ ಬಿಟ್ಟಿಲ್ ನೀವು ಅರ್ಧದಾಗ ಮುಗಿಸ್ಬೇಡ್ರಿ.
ಹಂಗ
ಶಿರಾಡೋಣ ಮ್ಯಾಳಿಂದು ನೀರ ಲಮಾನಟ್ಟಿ ಮ್ಯಾಳಿನ ನೀರು ತಿಳಿಬೇಕತ್ ನೋಡ್ರಿ.
ನೀರ
ಹಾ.
ಸಂಘ ಚಲೋದು ಮಾಡ್ರಿ ಓ ಮಾಸ್ತರ.
ನಾ ಎಲ್ಲ ಟೀಕೆ ಮಾಡಿದ ಖರೆ, ಅವ್ರು ಹಂಗಲ್ಲತ್ತಾರ.
ಸಂಘ ಚಲೋದು ಮಾಡಿದ್ರಿ ಅಂದ್ರೆ ಗೊತ್ತಾಗ್ತದ. ಒಂದು ಪನ್ನಾಸ್ ಮಂದಿ ಹೆಣ್ಮಕ್ಳು, ಅಡಿವಾನ ಹೆಣ್ಮಕ್ಳು ಎಲ್ಲ ಮೊಸರು ಗಡಿಗಿ ಮೊಸರು ಮಾರ್ಲಕ್ ಪ್ಯಾಟಿಗೆ ಹೊಂಟಿರತ್ತ ಬಿಜಾಪುರಕ್ಕ.
ಹೋತಾರ ಸಿಟಿ ಶನಿ ಇದ್ರ.
ಸಿಟಿ ಸನ್ ಇದ್ರ ಮೊಸರು ಗಡಿಗೆ ತಲೆ ಮೇಲೆ ಹೊತ್ಕೊಂಡು ಎಲ್ಲಾ ಮಂದಿ ಬಜಾರ್ದಾಗ ಒಯ್ದು ಮಾರಿ ಬರ್ತಾರೆ. ಎಲ್ಲಾ ಹೆಣ್ಮಕ್ಳು ಹೊಂಟಿರತ್ತ.
ಲೊಟ್ಟ ಲೊಟ್ಟ ಗಡ್ಗಿ ಇಟ್ಕೊಂಡು
ಗಡಿಗೆ ತಲೆ ಮೇಲೆ ತಗೊಂಡು ಮುಂಜಾನೆ ಮುಂಜಾನೆ ಹೋಗುವಳಗ ಎಲ್ಲಾ ಹೆಣ್ಮಕ್ಳು ಹೊಂಟಾರ. ಹಾದ್ಯಾಗ ಒಂದು ಕಾಲಾದ್ಯಾಗ ಒಂದು ಹಾವು ಬಂದ ದಮ್ಮ.
ಮಹಾರಾಜ್ರ, ಬರೇ ಹೆಣ್ಮಕ್ಳೇ ಹೊಂಟಿರೇನ್ರಿ?
ಹಾ. ಏ ಅದ್ರಾಗ ನಿನ್ನಂತ ಒಬ್ಬ ಗಂಡಸಿದ್ದ.
ನನ್ನಂತಾವ್ ಇರ್ಲಿಕ್ಕಿಲ್ಲ, ಈ ವಜೀರ್ನಂತಾವ್ ಇರ್ಬೇಕು ನೋಡ್ರಿ.
ಅದ್ರಾಗ ಒಬ್ಬ ಗಂಡಸ ಅವನು ತಲೆ ಮ್ಯಾಗ ಗಡಿಗೆ ಹೊತ್ಕೊಂಡು ಹೊಂಟಿದ್ದ. ಹಾದ್ಯಾಗ ಒಂದು ಹಾವು ಬತ್ತು.
ಹಾ ಹಾ ಹಾವ ದಮ್ಮಿತ್ತೇನು ಸಣ್ಣ.
ಏ ಒಟ್ಟು ಹಾವು ಬತ್ತ ತಿಳ್ಕೊ, ಅದನ್ನ ಮಾಪ್ ಮಾಡ್ಲಕ್ ಹೋಗಿದ್ದೇವು ನಾವು.
ಹಾ ಹಾ ಹಾ.
ಹಾವು ಬತ್ತು ಹೆಣ್ಮಕ್ಳಂದ್ರು, ಯಾವ ಹಾವು ಬತ್ತ, ಯಾವ ಎಡ್ದಮ್ಮ ಹಾವು ಬತ್ತ, ಯಾವ ಗಂಡಸಿದ್ರು ಯಾರೇ ಬರ್ರಿ, ಯಾರ ಗಂಡಸಿದ್ರು ಬರ್ರಿ ಅತ್ತ ಇವು ಹೆಣ್ಮಕ್ಳೆಲ್ಲ ಒದರಾಡತ್ತು.
ಒಂದಕ್ಕೊಂದ್ ಹೆಣ್ಮಕ್ಳು.
ಅದ್ರಾಗ ಒಬ್ಬ ಗಡಿಗೆ ಹೊತ್ತವ ಅವನು ಗಂಡಸಿದ್ದ.
ಅವ ಹೆಂಗತ್ತಾನ?
ಇವ್ರೆಲ್ಲ ಅನ್ನೋದು ನೋಡಿ ಅವ ಅವ ಏನಂದ, ಅಯ್ಯ ಯಾರೇ ಗಂಡಸಿರಿದ್ರು ಬರ್ರಿ, ಯಾವ ಎಡ್ದಮ್ ಹಾವದ, ಎಡ್ದಮ್ ಗಣ ಬರ್ರಿ, ಎಡ್ದಮ್ ಹಾವದ, ಯಾವ ಯಾರೇ ಗಂಡಸ, ಅದು ಗಂಡಸನು ಅಲ್ಲಕತ್ತು.
ಹಾ. ಹಾ ಹಾ ಹಾ.
ಆ ಮಗರ್ ಕೊಲ್ದಾಗ ಒಬ್ಬ ಗಳೆ ಹೊಡಿತಿದ್ದ.
ನನ್ನಂತ ಇರ್ಬೇಕವ.
ಹಿಂಗ್ಯಾಗ ಮಾಡ್ಲತ್ತಿರ್ತೇವೆ, ಓಡಿ ಬಾರ್ಕೋಲ್ ತಗೊಂಡೆ ಬಂದ.
ಹೌದು.
ಎಲ್ಲಾ ಹೆಣ್ಮಕ್ಳು ಹಾವದ ಹಾವದ. ಅವ ನೋಡ್ದ, ಇವಾಗ ಅಡಿಗೆ ಹೊತ್ತ ಇವನು ಗಂಡಸನೇನ,
ಗಂಡಸ್ರಿದ್ರ ಬರ್ರಿ ಅಂತ ಹೇಳಿ ಒದರ್ತಾನ.
ಇವನು ಗಂಡಸರಿದ್ರ ಬರ್ಯತ್ತ ಅಂತ ಹೇಳಿ ಇವನಿಗೆ ಬಾರ್ಕೋಲೆ ನಾಲ್ಕು ಹಾಕದವ.
ಹಾ ಹಾ ನೀ ಯಾವ ರೀತಿ?
ನೀ ಆ ದೇವಮಗನ, ಅಯ್ಯಪ್ಪ ನಾನು ಗಂಡಸಿದ್ದೀನಿ ತವಾಗ.
ಹಾ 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 ಹಾ.
ಇದು ಸಂಘದ ಫಲ. ಅದರ ಒಳಗೆ ಕೂಡ ಅವ್ರ ಒಳಗೆ ಕೂಡಿ ಗಂಡಸನ್ನುವುದೇ ಮರ್ತದಿದು.
ಹೌದು ಹೌದು ಹೌದು.
ಹಂಗ ನೀನು ನೀರು ನೋಡ್ಕೋತ ಹೋಗ್ಬ್ಯಾಡ್ರಿ.
ನೀರು ನೋಡುದೇ ಹೊಂಟದತ್ತೀರಿ.
ನೀರು ಬಹಳ ದಿನ ನೋಡಿರಿ, ನಲ್ವತ್ತು ವರ್ಷ ನೀರು ನೋಡ್ಕೋತ ಬಂದಿರಿ.
ಪ್ರತಿ ವರ್ಷ ಈ ಈ ಪೈಲ ಪೈಲ ಸ್ಟಾರ್ಟಿಂಗ್ ನೀರು ನೋಡ್ರ ತರದು ನಸಿಕ್ನಾಗ ತಣ್ಣಗಾಗಿ ಹೊಂಟು ಬಿಡುದು.
ಇವ ಇವ ಚಂತನ ಇವ ಒಳ ಹುಳುಕ ನೋಡ್ರಿ ಇವ.
ಇಲ್ಲ ಹುಳಕ್ಕಿಲ್ರಿ, ಇದ್ದುದು ಹೇಳ್ದನ.
ನೀ ಹೇಳುದು ಹೆಂಗ ಆಗ್ತದ ಹೇಳಿ. ಒಬ್ಬಾಕಿ ಹೆಣ್ಮಗಳು ಉಳಿಗಡ್ಡಿ ತುಡುಗ್ ಮಾಡಿ ಹೇಳತ್ತೀರಿ.
ಉಳಿಗಡ್ಡಿ
ಉಳಿಗಡ್ಡಿ ತುಡುಗು ಮಾಡೋಣ, ಆಕಿಗೆ ಪಂಚಾಯತಿ ಕಟ್ಟಿಗೆ ಒಯ್ದಾರ ನ್ಯಾಯ ಮಾಡ್ಲಕ್ಕ.
ಹಾ ಹಾ ಕೊಂಡ್ರಿ ಕಟ್ಟಿ ಮೇಲೆ ಬಂದು
ಹೆಣ್ಮಗಳಿಗೆ ಒಯ್ದಾರ ಪಂಚಾಯತಿ ಕಟ್ಟಿಗೆ ಒಯ್ದು ಕುಂಡ್ರಸ್ಯಾರ. ಆ ಅಲ್ಲಿ ಕೇಳ್ಯಾರ ಗೌಡ್ರು ಸರ್ಪಂಚ್ರಿ ಎಲ್ಲ ಎಲ್ಲಾಗ ಕುಂಡ್ರಿಸಿ ಕೊಳ್ಳಾಗ ನಾಲ್ಕು ಉಳಿಗಡ್ಡಿ ಕಟ್ಟಿ ಕುಂಡ್ರಿಸ್ಯಾರ ಆಕಿ.
ಹ್ಯಾಂಗ್ ಕುಂಡ್ರಸ್ಯಾರ ಆಕಿಗೆ? ಆ ಹೆಣ್ಮಗಳಿಗೆ
ಹಾ ಹುಚ್ಚಡಿ ಹಿಂಗ್ ತುಡುಗ್ ಮಾಡ್ಬಾರ್ದು ಅಂತ ಹೇಳಿ ಎಬಸಿ ಕಳಿಸಿದ್ರತ್ತ. ಹಾದ್ಯಾಗ ಒಬ್ಬ ಆಕಿ ಮುದುಕಿ ಕೇಳ್ದಳತ್ತ ಆಕಿ, ನಿನಗ ಒಯ್ದು ಪಂಚಾಯತಿ ಕಟ್ಟ್ಯಾಗ ಕಟ್ಟಿ ಮ್ಯಾಗ ಪಂಚಾಯತ್ಯಾಗ ಗೌಡ್ರು ಚೇರ್ಮನ್ ಯಾರ್ಯಾರು ಒಯ್ದು ಕುಂಡ್ರಸ್ಯಾರತ್ತಲ್ಲ ತಂಗಿ ಅತ್ತ ಒಬ್ಬಾಕಿ ಮುದುಕಿ ಕೇಳ್ದಳತ್ತ.
ಏನಂತ? ಅಂದ ಅಕ್ಕಿ ಆನಂದಳತ್ತ.
ಅಯ್ ನಾ ಒಬ್ಬಾಕಿ ಕೂತಿದ್ದೆ ಏನ್ ಪ ಸರ್ಪಂಚ್ ಕೂತಿದ, ಗೌಡ್ರು ಕೂತಿರು, ಎಲ್ಲಾರು ಕೂತಿರ ಅಂದಳತ್ತ ಆಕಿ.
ಹೌದು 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 ಹೌದು.
ನಾ ಒಬ್ಬಾಕಿ ಕೂತಿದ, ಎಷ್ಟೋ ಮಂದಿ ಕೂತಿದ್ದೆ, ಎಲ್ಲಾರು ಕೂತಿರು, ಅವ್ರ ಸಂಘಟನೆ ಕೂತಿದಂದ.
ಅವ್ರ ಸಂಘಟನೆ ನಾನು ಕೂತಿದ. ಹಾ.
ಆಕಿ ಅಂದ್ರತ್ತ, ನೀ ಕುಂಡ್ರದ್ ಬ್ಯಾರೆ ಅವ್ರು ಕುಂಡ್ರ, ನೀನು ಕೊಳ್ಳಾಗ ಉಳ್ಳಿಗಡ್ಡಿ ಕಟ್ಟಿ ಕುಂಡ್ರಸ್ಯಾರಲ್ಲ ಅಂತ ಆ ಮುದುಕಿ ಕೇಳ್ತತ್ತ.
ಅಂದ ಆನಂದಳತ್ತಿಕ್ಕಿ.
ಐದ್ ಹಮ್ಮು ಯಾರು ಕಟ್ಟ್ಯಾರ, ಸಣ್ಣ ಸಣ್ಣ ಕಟ್ಟ್ಯಾರ ಅಂದ್ರತ್ತ ಆಕಿ.
ಹೌದು ಹೌದು ಹೌದು
ಹಂಗ ಮಾಡ್ಬ್ಯಾಡ್ರಿ, ಯಾವ್ರಿದ್ರು ಉಳ್ಳಿಗಡ್ಡಿನೇ
ಹೌದು ಹೌದು.
ಇರ್ಲಿ.
ವಿಷಯಕ್ಕೆ ಬರುನು.
ಮತ್ತು ಬಹಳ ಒಳ್ಳೆ ವಿಷಯ
ಹಾ, ಅಪೇಕ್ಷೆ ಮತ್ತು ನಿರಾಪೇಕ್ಷೆ.
ನಮಗೆ ಇಂದ ಅಪೇಕ್ಷೆ ಅನುಪಾಲ ನಮಗೆ ಇರ್ಲಿ,
ಅಪೇಕ್ಷೆ ಪಾಲ ಹಾ ಹಾ ಹಾ.
ನಮಗೆ ಇರ್ಲಿ. ಅಪೇಕ್ಷೆ ಅಂದ್ರೆ ಏನು?
ಅಪೇಕ್ಷೆ ಅಂದ್ರೆ ಇದರ ಅರ್ಥ ಇಚ್ಛಾ ಅಥವಾ ಬಯಕೆ.
ಇಚ್ಛಾ ನಾವು ಏನು ಬೇಡ್ತೇವು, ನಮ್ಮ ಮನಸ್ಸಿಗೆ ಏನು ಬರ್ತದ ಅದು ಬೇಡಿ ನಾವು ಮೋಕ್ಷಕ್ಕೆ ಹೋಗುದು.
ಪಡೆಯುವುದು
ಇದು ಯಾವುದು
ಅಪೇಕ್ಷೆ.
ಅಪೇಕ್ಷೆ? ನೀವು ಎಲ್ಲಾರು ಗುಡ್ಡ ನೀವು ಎಲ್ಲಾರು ಇಲ್ಲಿ ಗುಡ್ಡದ ಮುತ್ಯನ ದರ್ಶನ ಮಾಡ್ಬೇಕಂತ ಹೇಳಿ ಅಪೇಕ್ಷೆದಿಂದ ಬಂದಿರಿ, ಹೌದಲ್ಲ?
ಏನು ಇಚ್ಛಾ ಮಾಡ್ತೀರಿ? ಹೌದಲ್ಲ?
ಅವನ ದರ್ಶನ ಮಾಡಿ ಅವನ ಆಶೀರ್ವಾದ ತಗೊಂಡು ಬರ್ಬೇಕಂತ ಹೇಳಿ ಈ ಅಪೇಕ್ಷೆ ಇಟ್ಟೆ ಇಲ್ಲಿ ಬಂದಿರಿ.
ಅಪೇಕ್ಷೆ ಇಟ್ಟೇ ಬಂದಿರಿ.
ಅದಕ್ಕೆ ಅಪೇಕ್ಷೆನೇ ಶ್ರೇಷ್ಠದ. ಬೇಡಿ ಗುರುವಿನಂತಿರಿ ಹೋಗಿ ಮೋಕ್ಷಕ್ಕೆ ಹೋಗುವುದೇ ಒಳ್ಳೇದತ್ತ ನಮ್ಮ ವಾದ.
ಹೌದು.
ಇನ್ನ
ನಿರಪೇಕ್ಷೆ ಅಂತ ನೋಡ್ರಿ.
ನಿರಾಪೇಕ್ಷೆ ಇದು ನಮ್ಮ ಶಿರಾಡೋಣ ಗುರುಜಿ ಅವರು ಪಾಲದ.
ಹೌದಲ್ಲ?
ಇನ್ನೊಂದು ಮಾತು ಹಾಲ ಮತದೊಳಗೆ ಹೇಳುವುದದ
ಹಾ, ಅವ್ರು ಮೊದಲೇ ಅಂದಾರ ಗೊತ್ತದಿಲ್ಲ ನಿಮ್ಗ?
ಏನು?
ಹಾಲು ಮತದೊಳಗೆ ಹೆಚ್ಚು ಬರ್ತದ ಇದು ಅಂದಾರ ಅವರು.
ಹೌದು, ಅಪೇಕ್ಷೆ.
ಹಾ,
ಬೀರದೇವರು ಹುಟ್ಟಬೇಕಾದ್ರ
ಯಾರು?
ಸೂರಮದೇವಿ
ಅಪೇಕ್ಷೆ ಮಾಡಿದಳೇನ್ರಿ?
ಅಪೇಕ್ಷೆ ಮಾಡಿದಳು. ಹನ್ನೆರಡು ವರ್ಷ ಪರಮಾತ್ಮನಲ್ಲಿ ದುಡಿದಳು.
ಭೌಳಾಶಂಕರ್ನಲ್ಲಿ.
ಭೌಳಾಶಂಕರ್ನಲ್ಲಿಗೆ ನನಗ ಮಗ ಬೇಕು ಅಂತ ಹೇಳಿ ದುಡಿದಳು. ಇದೇ
ಜಕರ್ತನ ಕೊಡ್ಲಿಲ್ಲ ಅಂದ್ರ
ನಿನ್ನ ಪಾದಕ್ಕೆ ಹಣಿ ಹೊಡೆದ ನಾ ಪ್ರಾಣ ಬಿಡ್ತೀನಿ ಅಂದಳು.
ಹೌದು ಹೌದು, ಅಪೇಕ್ಷೆ ಇಟ್ಟು ದುಡ್ದಾಳ.
ಅಪೇಕ್ಷಿಟ್ಟು ಯಾವ ನನ್ನ ಕೊಂತಾದೇವಿ ಇದೇ ಮೂರೂರು ಮುಂಗಡಿ ಮುಮ್ಮೆಟ್ಟದಲ್ಲಿ ದುಡಿದಳು ಹನ್ನೆರಡು ವರ್ಷ ದಿನ.
ಅಕ್ಕಿ ಹೆಂಗ ದುಡಿದಳು?
ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣಾವತಾರ, ಇಂಥ ಮಗ ಬೇಕಂತ ಹೇಳಿ ಈ ಗುಡ್ಡಕ್ಕೆ ಬಂದು ಹನ್ನೆರಡು ವರ್ಷ ದುಡಿದಳು ಅಪೇಕ್ಷೆ ಮಾಡಿ.
ಮಾವನ ಯಾವ ಇಚ್ಛಾ ಇಟ್ಟು ದುಡ್ದಾಳ ಅದರಂತೆ ಫಲ ಪಡೆದಾಳ.
ಅದರಂತೆ ಫಲ ಬೇಡ್ಯಾರ, ಅದರಂತೆ ಫಲ ಅವರಿಗೆ ಸಿಕ್ಕಾದ.
ಹೌದು.
ಅದಕ್ಕ ಏನು
ಇದು ಅಲ್ಲದೆ ಬಿಲ್ವಾಡ ಗುಡದಾಗ ಅಮೃತಬಾಯಿ ತುಕಪ್ರಾಯ, ನಮ್ಮ ಹೊಟ್ಟಿಲೆ ಪುತ್ರ ಸಂತಾನ ಇಲ್ಲ, ಈ ಪುತ್ರ ಸಂತಾನ ಪಡೆದೇ ತೀರ್ಬೇಕಂತ ಹೇಳಿ ಅಪೇಕ್ಷೆದಿಂದ ಭಕ್ತಿ ಮಾಡಿದ್ರ ಪರಮಾತ್ಮಂದು
ಹೌದು, ಅವರು ಭಕ್ತಿ ಮಾಡಿಕೇಶಿಂದ
ತಮ್ಮ ಇಚ್ಛಾ ಪೂರೈಸಿಕೊಂಡಾರ.
ಯಾರು ಮಾಣಿಕ್ಯಮಣಿ ಮಾಳಿಂಗರಾಯ, ಜಪಮಣಿ, ಇವರು ಎರಡೂ ಮಕ್ಕಳ ಇಚ್ಛಾದಿಂದ ಹುಟ್ಟ್ಯಾವ.
ಜಪಮಣಿ ಹಾರದಿಂದ ಜಕರಾಯ. ಹೌದಲ್ಲ?
ಅದಕ್ಕೆ ನಮ್ಮ ವಾದ ಹಿಂಗದ, ಬಹಳ ಮಾತಾಡುವುದಿಲ್ಲ, ಥೋಡೆ ಥೋಡೆ ಮತ್ತು ಶಾರ್ಟ್ ಕಟ್ಟದೊಳಗೆ ಮಾತಾಡಿ ಈ ವಿಷಯಗಳನ್ನ ಅಟ್ಟೆ ಶಾರ್ಟ್ ಕಟ್ಟದಾಗ ಮುಗಿಸ್ರಿ ಅಂತ ಹೇಳಿ ಇಲ್ಲಿ ಹಿರಿಯರ್ನು ಹೇಳತ್ತಾರೆ.
ಹೌದು ಹೌದು,
ಪದ ಕೇಳುವಂತ ಅಪೇಕ್ಷೆ ಬಹಳ ಮಂದಿದದ.
ಅಪೇಕ್ಷೆನೇ ಅದಿಂದ ಎಲ್ಲರದು, ನಿರಪೇಕ್ಷೆ ಏನ್ ಕೆಲಸ ಇಲ್ಲಿಂದ.
ಆ ಎಲ್ಲಾರ ಅಪೇಕ್ಷೆ ಅದ. ಅದಕ್ಕ ಇಲ್ಲ, ಅದಕ್ಕೆ ತಾವೆಲ್ಲರೂ ಒಳಗೆ ಮಕ್ಕೊಂಡವ್ರಿಗೆ ಜರ ಎಬಸ್ರಿ, ಬಹಳ ಮಂದಿ ನಿತ್ತದ. ಯಾನು ಪಡಸಾರಿಗ್ಯಾಗ ಮಕ್ಕೊಂಡಂಗ ಮಕ್ಕೊಂಡಿರಿ, ಇಲ್ಲಿ ಎದಕ್ ಬಂದಿರಿ? ಎಬಸ್ರಿ, ಜನ ಎಲ್ಲ ಕುಂಡ್ರಲಿ. ಇಂದೊಂದ್ ದಿನ ಅವನ ಇಂದ ಇಂದಿನ ದಿವಸ ಅವನ ಕಾಲಾಗ ಬಂದಿದೆವು ನಾವು.
ಈ ಕಡೆ ಮಗಲನವ್ರ ಜರ ಕುಂದ್ರಿ ಹೋಗಿ ನೀವು.
ಕಷ್ಟ ಮಾಡಿ ಈ ಕಿವಿಯಿಂದ ಪರಮಾತ್ಮನ ಸೇವಾ ಕೇಳ್ರಿ. ನಿದ್ದಿ ನಮ್ಮ ಜನ್ಮಕ್ಕೆ ಹತ್ಯದ, ದಿನನಿತ್ಯ ಅದ, ಹುಟ್ಟಿ ಸಾಯುವರೆಯೊಳಗೆ ನಿದ್ದಿನೇ ಅದ.
ದಿನನಿತ್ಯ ಅದ.
ಏನೋ ಏನೋ ಇಂಥ ಒಂದು ಸಮಯ ಇರ್ತದ. ಇಲ್ಲಿ ಅವನ ಪೌಳಿ ಒಳಗೆ ಕೂತು ಕೇಳಿದ್ರೆ ನಮ್ಮ ಜನ್ಮ ಪವಿತ್ರ ಆಗ್ತದ.
ನೀವು ಬೇಕಾದಟ್ಟು ಹೇಳ್ರಿ, ನೀವು ಹಚ್ಕೊಳ್ಳೋದು ತಗೊಂಡೇ ಬಂದಿದ್ದೀವಿ ಅಂತಾರ ಅವರು.
ಹೌದು, ಅದಕ್ಕೆ ಇರ್ಲಿ. ಅದಕ್ಕೆ ಯಾವ ರೀತಿಯಿಂದ ನನ್ನ ಗುರು ಸೋಮಲಿಂಗನ ಭಕ್ತಿ ಮಾಡದೆ ಹೇಗಿನಾದಮ ಸಿದ್ಧ, ಯಾವ ರೀತಿಯಿಂದ ಅವನ ಪಾದ ಪೂಜೆಯನ್ನ ಮಾಡಿ ಅಂತ ಗುರುವಿನ ಕೈಲಾಸದಿಂದ ಭೂಲೋಕಕ್ಕೆ ನನ್ನ ಸಿದ್ಧ ಪಾದ ಪೂಜೆ ಮಾಡಿ ಯಾವ ರೀತಿಯಿಂದ ಮಕಣಾಪುರಕ ಗುರುವಿನಿಟ್ಟ ಮುಮ್ಮೆಟ್ಟ ಗುಡ್ಡದಲ್ಲಿ ಅಮಸಿದ್ಧಗನ ಕರ್ಕೊಂಡು ಬಂದ.
ಹೌದು ಹೌದು. ಹೆಂಗ ಹೆಂಗ ಹೇಳ್ರಿ ಹೇಳ್ರಿ.
ಅದೇ ಒಂದು ನಾಲ್ಕು ನುಡಿ ಹೇಳುವುದದ. ಹಲೋ.